ಅಯ್ಯೋ, ಏನಾಯ್ತು? ಯಾಕೆ ಯಾಕೆ ತಗೊಂಡಿದ್ರಿ?
ನೀನು
ಅಯ್ಯೋ, ಏನಾಯ್ತು ಏನಾಯ್ತು?
ಎಸೆಪ್ಪ ಬೇಗ ರೀ ಏನಮ್ಮ ನೀನು?
ಏನಾಯ್ತು?
ಸದ್ದು ಸದ್ದು. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಓ ಡ್ಯಾಡಿ, ಏನ್ ಮಾಡ್ತಿದ್ಯಪ್ಪ?
ಏನಪ್ಪ?
ಟೀ ಕುಡಿತಿದ್ಯಾ?
ಕುಡಿತಾವನು ಹೇಳು.
ಶಶಿಕಲಾ
ಬರೀ ಒಂದು ತಗತ್ನಿ ಅಂತ ಹೇಳ್ತಾ ಇದೆ.
ಹೇಳಪ್ಪ. ಗೈಸ್, ನಮ್ಮವ್ವ ನನ್ನ ಮೇಲೆ ಅವನು ನಿನ್ಕ ಹುಡಿಕ ಹೋಯ್ತಿತ್ತು, ಇಲ್ಲೇ ಅವನು ಎಲ್ಲಮ್ಮ.
ನಾವು ರೈಸ್ ಬಾತ್ ಪುಡಿ ತಗೋಬೇಕು.
ನಿನ್ಗೆ ಸುಮ್ನೆ ಏ ಹುಡುಗಾಟ ಆಡ್ತೀಯ ನೀನು?
9:30 ಆಗದ.
ಮಗನ್ ಕೈಲಿ ರೈಸ್ ಬಾತ್ ಪುಡಿ ತರಿಸ್ತಾರ ಹಂಗೆ.
ಹ್ಮ್.
ಏಯ್ ಯಪ್ಪ, ಏನ್ ಬೇಕು?
ತಗೋ.
ಏನಂತಾರ ನೀ ಅಂತ?
ಅಯ್ಯ, ಇನ್ನೇನ್ ತಂದೆ? 1 ಕೆಜಿ ಮಟನ್, 1 ಕೆಜಿ ಚಿಕನ್ ತಗೊಬರ್ಬೇಕು.
ಕೊಟ್ಟಿರೋ 20 ರೂಪಾಯಿಗೆ ಗೈಸ್ ಮಟನ್ ಚಿಕನ್ ಎಲ್ಲ ಬೇಕಂತೆ. ಹಾ ಹಾ, ಏನಂತ ಉಟ್ಬಿಟ್ಟ ನನ್ನ ತಾಯಿ. ಹಾ
ಅರ್ಧ ಕೆಜಿ ಕೈಮಾ ಕಟ್ ಮಾಡಿಸ್ಕೊಂಡು.
ಕೊಡು ಕಾಸು ಕೊಡಪ್ಪ.
ಕೊಡ್ತೀನಿ ನಡಿ.
ಅರ್ಧ ಕೆಜಿ ಕೈ ಮಗ ಎಷ್ಟು ರೂಪಾಯಿ ಆಯ್ತು?
300 ರೂಪಾಯಿ.
ಕೊಡು ಮತ್ತೆ ಕಾಸು.
ಕೊಡ್ತೀನಿ ನಡಿಯಪ್ಪ, ಈಗಿಲ್ಲ.
ಮತ್ತೆ ಎಲ್ಲಪ್ಪ ಖರ್ಚ್ಕೊಬರೋದು ಈಗಿಲ್ಲ ಅಂದ್ಬಿಟ್ರೆ? ಅಲ್ಲಲ್ಲ, ನಿನ್ನ ಆ ಕರ್ಕಶವಾದ ನಗುನೇ ಹೇಳ್ತಾ ಇದೆ.
ನಾನು ಕರ್ಕಸ್ವಾಗಿ ನಗ್ತಾ ಇದ್ದಾನೆ, ಒದ್ರ ಜಾಡ್ಸಿ.
ಸರಿ ಕೊಡಪ್ಪ, ಆಯ್ತು 300 ರೂಪಾಯಿ. ನಂಗೊಂದು 100 ರೂಪಾಯಿ ಖರ್ಚಿಗೆ 300 ರೂಪಾಯಿ.
ತಗೊಬರ್ಬೇಕು, ಟೈಮ್ ಆಗದ, 9:30 ಆಯ್ತು.
ತಗೋಬಲ್ಲ.
ಏನ್ರಿ ಶಶಿಕಲಾ, ತಗೊಬರಲ್ಲ ಇವಾಗ? ಹಾ,
ನಾಳೆ ಎಲ್ಲಿಗೆ ಹೋಗ್ಬೇಕಲ್ಲ?
ನಾಳೆ ಚಿಕ್ಕಮಂಗ್ಳೂರು ಹೋಯ್ತವನಿ.
ಎಷ್ಟೊತ್ತಿಗೆ ಹೋಗೋದು?
ತಿರುಗಿಸ್ತಾರೆ ಏನಾರ ನಾಯ್ತಿದ್ದಂಗ.
ಮೋ ಏನ್ ನಾಯಿ ತಿರ್ಗಂಗ ತಿರುಗ್ತಾ ಇಲ್ಲ.
ಆಕಾಶ ಅಂತ ಇದ್ದು.
ಏ ಏನ್ ಅಂಕ ಶಂಕ?
ಆ ಕನ್ನಡಿ ಬಿಚ್ಚಿ ಮಾಡ್ಬಿಟ್ಟಲ್ಲಿ ತಿಮ್ಮಗೌಡ್ರು ಬಂದು ಒಸಿ ಹೋಗಿತಾ ಇದೆ. ಅದಕ್ಕೆ ಹಿಂಗ್ ಮಿರರೆಲ್ಲ ಬಿಚ್ಚಿ ಮಡಗಿದನಂತ ಹೋಗಲ್ ಕೂತಿ ಕೇಳ್ತಿರು.
ಏನಂತ? ಮೊದ್ಲೇ ಅಪ್ಪ ಬೈತೆ, ನೀನ್ ಬೇರೆ ಹುಳಿ ಹಿಂಡು.
ನನ್ಗೆ ಗೊತ್ತಲ್ಲ, ಅದೇ ಕೊಯ್ ಹಿಡ್ದಳು.
ಬೈಬೇಡ ಕಣಪ್ಪ, ಮಿರರ್ ಹಾಕತ್ತೀನಿ.
ಒಂದು ಕೆಲಸ ಮಾಡಿ.
ಅದ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಅಲ್ಲ ಕಣ, ಯಾಕೆ ಬಿಸಾಕಿದೀಯಾ?
ಏ ಲುಕ್ ಚೆನ್ನಾಗ್ ಕಾಣಿಸುತ್ತೆ ಅಂತ.
ಲೇ, ಎಂತ ಒಂದರ ನಿನಗ ಲುಕ್ ಅಂತ ಲುಕ್, ಕುತ್ಕೋ ತಿಂಡಿ ಮಾಡುವ ತಿಂಡಿ ತಿನ್ನುವ ಕುತ್ಕೋ.
ಇಲ್ಲ ಇಲ್ಲ, ಇವಾಗ ತಿಂಡಿ ಮಾಡ್ತೀನಿ ನಾನು.
ಅಲ್ಲ ಕಣ, ಲುಕ್ ಅಲ್ಲ ಕಣ, ನೀನು ಗಾಡಿ ಹೋಗ್ತಿದ್ರು ನೀನು ಅಪ್ಪ ಹಿಂದ್ಗಡೆ ಯಾರ ಬರ್ತಾರನಪ್ಪ, ಹಿಂದ್ಗಡೆ ತಿರುಗಿ ನೋಡಕ್ಕಾಗದ, ಅದಕ್ಕೆ ಅದು ಹಾಕ್ಸಿರೋದು.
ಚೆನ್ನಾಗಿದ್ದೀರಾ? ಹಾ ಹಾ, ಹೌದಾ? ಅದು ನಮ್ಮ ಅಣ್ಣ ತೆಗ್ದಾಕ್ಬಿಟ್ಟಿದ್, ನಾನಲ್ಲ.
ಎರಡು ಎಡಗಡೆ
ಸುಳ್ಳು ಹೇಳ್ದ ನಾನೇ.
ಬೇಕಾದ್ರೆ ತೆಗೆದ್ ಇರ್ಲಿ ಬಲಗಡೆ.
ನಮ್ಮ ಅಪ್ಪಂಗಂತ ಅಂದ್ರೆ ಲುಕ್ ಚೆನ್ನಾಗ್ ಕಾಣಲ್ಲ ತೆಗಿ ಅಂತ ನಮ್ಮ ಅಪ್ಪನೇ ಹೇಳ್ಕೊಡ್ತಿದ್ದು.
ಹಲೋ.
ತಿಳ್ಕೊಳ್ರಿ, ಅದೆಲ್ಲ ನಾಟಕ ಒಂದು.
ಧೈರ್ಯ ಮಜಾ ಗ್ರಂಥ ಹೋಗೆ
ಎಣ್ಣೆ ಕುಡಿತಿದ್ದ ಬೇಡ್ಬಿಟ್ಟು ಓಡ್ ಬಂದ್ಬಿಟ್ಟಿರದ ಮಾತು ಮಾಡ್ತಿದ್ದೆ.
ಅಲ್ಲ, ಹೆಂಗ್ ಹೇಳ್ಕೊಟ್ಟಿರೋದಂತೆ ಗೊತ್ತಾ ಶಶಾಂಕಂಗೆ?
ಒಂದ್ ಮಾತಾಡ್ಸ್ಬೇಡ, ಕಿತ್ತೋದನ್ನ ಏನಾದ್ರು ಮಾಡ್ಕೊಳ್ಳಿ. ಅದ್ ಏನೇನೋ ಕೆಟ್ಟ ಕೆಟ್ಟದಾಗ ಬೋದಿರೋದು, ಇನ್ ಹೇಳಕ್ಕಾಗಲ್ಲ. ಹಂಗೆಲ್ಲ ಬೋದ್ಬಿಟ್ಟು ಸಸಂಕಂಗೆ ಹೇಳ್ ಕಳ್ಸಿರೋದು.
ಸಸಂಕೆ ಪೀಟಿಂಗ್ ಇಟ್ಟಿರೋದು ಕೊಂಡು ಹೋಗು.
ಏನಂತ?
ಕುಡಿತಾವನೆ ಅನ್ಕಂಡ್ ಅವನೇ ಬೈಲಿ ಅನ್ಕ ಪೀಟಿಂಗ್ ಇಟ್ಟವನ ಕಣ.
ಏ, ಸಸಂಕು ಹೇಳ್ಕೊಟ್ಟಿದ್ದೆ ನಾನು ಅಪ್ಪನ್ ಕಳ್ಸುವಂತ ಪ್ರ್ಯಾಂಕ್ ಮಾಡಕ್ಕೆ ಅನ್ಕೊಂಡು. ಅಪ್ಪ ನಂಗೆ ಹೊಡೆದ್ಗಿಡ್ದು ಬೋದ್ಗಿದ್ದು ಅನ್ಕ ನಾನಂದ್ರೆ ನೋಡ್ಕೊ ಬಂದ್ಬಿಟ್ಟಿರೋದು ಕುಡಿತವನೆ ಅನ್ಕೊಂಡು. ನೀನಾರ ತಟ್ಟೆಲ್ಲಾರ ಹೊಡೆದೆ?
ಅದು ಹಾಕಿ ಕುಟ್ಟು ಮಾತ್ರ ನಾನು ಸುಮ್ಮನೆ ಆಗಲ್ಲ ಸರತು ನಾನು.
ಯಾವ್ದನ್ನ?
ಹೂ ಹೊಸಿ ಇದಾಗಿಲ್ಲ, ಅದು ಹಾಕ್ಬಿಡದ.
ಏನ್ ಇದಾಗಿಲ್ಲ?
ಹಾಕ್ಬಿಡಕನಪ್ಪ.
ಅದ್ ಆಲ್ರೆಡಿ ಹಾಕ್ಬಿಟ್ಟು ನೀ ಕಣಮ್ಮ. ಜನ ನೋಡ್ಬಿಟ್ಟು ಪಾರ್ಟ್ 3 ಪಾರ್ಟ್ 3 ಅಂತ ಕಮೆಂಟ್ ಹಾಕ್ತವ್ರೆ. ನಿಮ್ಮ ಅಮ್ಮ ಬೆಸ್ಟು, ನಿಮ್ಮ ಅಪ್ಪಂಗ್ ಏ ಎಂತದ್ದು ಇಲ್ಲ.
ರಾಕ್ಷಸಿ ತರ ಕಾಣ್ತಾವನಿ.
ನಿಮ್ಮ ಅಪ್ಪಂಗೆ ಪ್ರ್ಯಾಂಕ್ ಮಾಡ್ಬೇಡಿ, ನಿಮ್ಮ ಅಮ್ಮಂಗ್ ಪ್ರ್ಯಾಂಕ್ ಮಾಡಿ ಅಂತಿದ್ರು. ಇದು ಈ ಸೂರ್ಯಕ್ಕೆ ಏನ್ ಮಾಡವಮ್ಮ? ಏನ್ ಮಾಡವ ಈ ಸೂರ್ಯಕ? ಹಾ?
ಸಸಂಕನ್ ಮದುವೆ.
ಏನ್ ಮಾಡೋದು ಸುಶಾಂಕ್ ಅನ್ನೋದಾಗ? ಏನ?
ಓಟು.
ಕೋಟು ಸೂಟು ಬೂಟು. ನಮ್ಮ ಮನೇಲಿ ನಿನ್ನಷ್ಟು ಬುದ್ಧಿವಂತರು ಯಾರು ಇಲ್ಲ ಅಲ್ವಮ್ಮ?
ಏಯ್, ಒಂಥರ ಬಯಸ್ಕೊಬೇಡ, ಅದು ಗಲೀಜಾಗಲ್ಲ ಬಟ್ಟೆ.
ಹಾ, ಅದಕ್ಕೆ ಮಳೆ ಹೊಡೆದು ನೇತಾಕ್ಬಿಟ್ಟೆ.
ಅದು ಒಳಗಡೆ.
ಗೈಸ್, ಸೂರ್ಯಾಕ್ನ ಮಳೆ ಹೊಡೆದ್ ನೇತಾಕೋದು ನಮ್ಮಮ್ಮ ಮಾತ್ರ. ಬರೀ ಇಂಡಿಯನ್ ಅಲ್ಲಿ ಮಾತ್ರ ಈ ತರ.
ಒಂದು ಸಮಸ್ಯೆ ಖಂಡಿತ ಇದೆ.
ಮೊಳೆ ಹೊಡೆದದ್ ಹೆಂಗ್ ನೇತಾಕ್ಬಿಡಮ್ಮ, ಎಂಥ ಅಮ್ಮ ಅಂದ್ರೆ ನೀನ್ ಯಪ್ಪ. ಗೈಸ್, ನಮ್ಮ ಜ್ಞಾನವಿ ಚಿನ್ನು ಮಗಳು ಸಿಕ್ಕಾಪಟ್ಟೆ ಅಳ್ತಾವಳೆ, ಯಾಕೆ ಅಳ್ತಾವಳೆ ಗೊತ್ತಿಲ್ಲ. ಏನಾಯ್ತು ಮಗ್ಲೇ?
ಕೇಳ ಕೇಳ ಕೇಳ.
ಏ ಜ್ಞಾನ ಚಿನ್ನು, ಏನಾಯ್ತು? ಏನಾಯ್ತು ಮಗ್ಲೇ?
ಹಿಂಸೆ ಕೊಡ್ತೀನಿ ನಿಜ. ದೇವರಾಣಿ, ನೀವು ಏನ್ ಹಿಂಸೆ ಕೊಡೋದು ಪಾಪಗೆ?
ಮಗ್ಳು ಏನಾಯ್ತವ?
ಹಾಲು ಕುಡಿಯಕ ಕುಡಿಬಾರ, ನೀ ಎದ್ದೋಗು.
ಏನೇ ಕಳ್ತಾ ಇರೋದ?
ಹಾಲು ಕುಡಿಸ ಕಳ್ತಾ ಇರೋದು.
ಬಿಡ ಮಗಳೇ, ಕುಡಿಬೇಡ, ಯಾಕೆ ಬಾ ಮಗಳೇ.
ಛೇ, ಪಾಪ. ಬಾ ಮಗ್ಲೆ, ಕಾರ್ ತಗೊಡ್ತೀನಿ ಬಾವಾ. ಬಾ ಮಗ್ಲೆ, ಬಾ ಚಿನ್ನು.
ಕಡೆ ಬಿಟ್ಟವಳೆ.
ಬಾ ಬಾ ಮಗ್ಲೆ, ಕಾರ್ ತಗೊಡ್ತೀನಿ ಬಾವಾ.
ನೀನ್ ಒಬ್ಳೇ ಇದ್ರೆ, ನೀನ್ ಒಬ್ಳೇ ಇದ್ರೆ.
ಇವಳು ಕಣ್ಣೀರೇ ಬತ್ತೆ ಇಲ್ಲ, ಅಳ್ತಾ ಇಲ್ಲ ಇವಳು, ಡವ್ ಮಾಡ್ತಾ ಇರೋದು. ಯಾರು ನಂಬೇಡಿ ನಂಬೇಡಿ ನಂಬೇಡಿ, ಡವ್ ಮಾಡ್ತಾ ಇರೋದು ಕಣ್ ಮುಚ್ಕೊಂಡು ಕಣ್ ಮುಚ್ಕ ಕಣ್ ಮುಚ್ಕ ಡವ್ ಮಾಡ್ತಾ ಇರೋದು.
ಈಚೆಗೆ ಈಚೆಗೆ.
ಏ, ನಿನ್ನ ಆಟ ಏನು ಅಂತ ನಂಗೆ ಗೊತ್ತು, ಸುಮ್ನೆ ಇರ್ಬೇಕು ಇವಾಗ. ಚುಪ್. ಬಾ, ಕಾರ್ ತಗೊಡ್ತೀನಿ ಮಗ್ಲೆ.
ಏನ್ ಬೇಕು?
ಬೇಡ ಬಾ. ಯಾಕೆ?
ಏನಂತ?
ಇದು ಮಿಂಚ್ ಮಿಂಚ್ ಕಿಚ್ಪೆನ್ ತಗೊಳ್ಳ, ಮಿಂಚ್ ಮಿಂಚ್ ಕಿಚ್ಪೆನು.
ಕಣ್ಣು ಮುಚ್ಕ
ಅಲ್ಲಲ್ಲ.
ಹಾಗಿದ್ರೆ ಫೋಟೋದಾಗಿದ್ದ ಕಿಲಾಡಿ,
ಕಣ್ಣು ಮುಚ್ಕೊಂಡ್ ನೋಡಲಿ.
ಡವ್.
ಫೋಟೋದಾಗಿದ್ದಾನ.
ಗೈಸ್ ನೋಡಿ ಗೈಸ್, ಎಷ್ಟು ಡವ್ ಮಾಡ್ತಾಳೆ ನಮ್ ನೆನವಿ ಅಂತ. ಬಾ ಮಗ್ಲೆ ಬಾ, ಕಿಚ್ಪೆನ್ ಕಿಚ್ಪೆನ್ ತಗೊಳ್ತೀನಿ ಬಾ.
ಬಹಳ ಕಿಲಾಡಿ.
ಲೇ, ನಮ್ಮ ಮನೇಲಿ ಒಂದು ಸೂ ಐತೆ, ಸೂ ಸೂ.
ಕಾಣ್ತಾ ಇಲ್ಲ. ಜ್ಞಾನವೇ ಕಣ್ ಕಾಣ್ತಾ ಇಲ್ಲ.
ಅಯ್ಯೋ, ಜ್ಞಾನವಿ ಕಣ್ ಕಾಣ್ತಾ ಇಲ್ಲ ಅಲ್ವಾ ದೊಡವ?
ಫೋಟೋದಾಗಿದ್ದಾನ.
ಜ್ಞಾನವಿ ಕಣ್ಣಿಲ್ಲ. ಛೇ ಪಾಪ ಜ್ಞಾನವಿ ಚಿನ್ನ.
ಆಕ್ಟಿಂಗ್ ಮಾಡ್ತಾವಳ.
ಆಕ್ಟಿಂಗ್ ಸಖತ್ತಾಗಿ ಆಕ್ಟಿಂಗ್ ಮಾಡ್ತಿದ್ಯಾ ಕಣಕ. ಚಿನ್ನು ಬಾ, ಇವಾಗ ಅಂಗಡಿಗೆ ಹೋಗಿ ನಮ್ಮ ಮನೇಲಿ ಹೊಸದೊಂದು ರ್ಯಾಕ್ ತಂದವಿ ಕಣೆ, ಶೂ ರ್ಯಾಕು, ನಿನ್ ಶೂ ಎಲ್ಲ ಮಿಟ್ಕೊಳಕ್ಕೆ.
ಅದೇನಕ್ಕೆಲ್ಲ?
ಒಳ್ಳೆ ಮಾಡಿ.
ನೀನ್ ಒತ್ತಿರೋ ಚಪಾತಿ ತಿನ್ಬಿಟ್ರೆ ಸತ್ತೋಯ್ತಾರೆ ಜ್ಞಾನವಿ ನಿಜವಾಗ್ಲೂ.
ಅದೇನೇನ್ ಕೈ ಬಿಟ್ಕೊಂಡಿದ್ದಾಳ.
ಯಪ್ಪ, ಬಾ, ನಮ್ಮ ಮನೇಲಿ ಸೂ ಮಡ್ಗತ್ತಂದವೆ, ಬಾ ತೋರ್ಸ್ಕೊಡ್ತೀನಿ. ಬಾ ಮಗ್ಲೆ. ಏ ಬಾಗೇನವೇ. ಏನ್ ತಗೊಬರಕೋಯ್ತಿದ್ಯ ಚೀನು? ಏನ್ ಸೀರೆ ಕಣೆ. ಹ್ಞೂ, ನಿಮ್ಮ ಮುಂದೆ ನಮ್ಮ ಮುಂದೆ ಒಂದ. ಇಲ್ಲ, ನಮ್ಮ ಮಂಗೆ ಎತ್ಕೊಂಡೋಯ್ತೀನಿ ಸೀರೆನ ಪ್ಲೀಸ್. ನಮ್ಮ ಮುಂದೆ ನಮ್ಮಮ್ಮಂಗೆ ಎತ್ಕೊಯ್ತೀನಿ. ನಮ್ಮಮ್ಮಂಗೆ ಎತ್ಕೋನಾ? ಹಾ, ಬಾ ಎತ್ಕೋಗು. ಹಾ ಬಾ.
ತಗೊಂಡೋಗು, ತಗೊಬರೋ.
ಸೀರೆಲೆ ಮಗ ಸಿಕ್ಕತ್ತಲ್ಲ. ಬಾ, ನಮ್ಮಮ್ಮಂಗೆ ಕೊಡಬೇಕು ಸೀರೆನ.
ಸೀರಿಯಸ್ ಅಂತ ಇರೋದ.
ನಮ್ಮಮ್ಮಂಗೆ ಸೀರೆ ಕೊಡಮ್ಮ ಬಾ.
ಆ
ಹೂವನ ಸೀರೆ.
ಕೊಟ್ಬಿಡು ಮಗಳೇ.
ಆ ಕೈನಲ್ಲಿ ಬೇರೆ ಅದೇನೇ.
ಗಲೀಜೈತೆ, ಕೊಟ್ಬಿಡು.
ಏ ನಮ್ಮಮ್ಮಂಗೆ ಕೊಟ್ಬಿಡೋ ಬಾ ಸೀರೆನ.
ಹೋಯ್ತು ಸೀರಾ.
ಸೀರೆ ಬಾ, ನಮ್ಮಮ್ಮಂಗೆ ಕೊಟ್ಬಿಡೋ ಬಾ. ಚಿನ್ನ ಮಗ್ಲೇ, ಅವ ನಿಂಗೆ ಸೀರೆ ತಂದು ಕೊಡ್ತಾಳೆ ಗನವೇ. ನಮಗೆ ಸೀರೆನ ಇದು, ನಮ್ಮ ಅಮ್ಮಂಗೆ ಸೀರೆ ಇದು. ಏ, ಹೆಂಗೈತೆ ಸೂರಾಕು ಸೂ ಮಡಿಕೊಳ್ಳೋದು, ಮನಿಕೊಳ್ಳೋದು ನೀನು ಸೀನು ಒಳಗಡೆ.
ಅದೇನು? ನೀನ್ ಮಲ್ಬೇಕಾದ ಮಲ್ಕೊಳಕ.
ಮಲ್ಕೊಳಕ್ಕೆ ನೀನು ಹೋಗು ಮಲ್ಕೋ, ಹೋಗು ಮಗಳೇ ಮಲ್ಕೋ. ಅಯ್ಯೋ ಕಿತ್ತೋದವಳೆ ನಿಮ್ಮ ಮಗು ಬುಟ್ಟಾಳ ನಿಮ್ಮ ಅವ್ವ ನೀನು ಹಿಂಗೆ ಸೀರೆ ಹಿಂಗೆ ಎಸಿದಿದೆಯಲ್ಲ. ಹೋಗು ಮನಿಕೋ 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 ಹೋಗು.
ನುಗ್ಗು ನುಗ್ಗು ಒಳಗ.
ನುಗ್ಗು ಒಳಿಕೆ.
ಒಳಗ್ ನುಗ್ಗು.
ದಪ್ತಲೆ ನುಗ್ತಾ ಇಲ್ಲ ಇವಳ್ದ.
ಬಿರುತು ನೋಡ.
ಥೂ ಮುದವಿ, ಚಡ್ಡಿನೂ ಹಾಕೊಂಡಿಲ್ಲ. ಜ್ಞಾನವಿ ಚಡ್ಡಿ.
ಹೋಯ್ತು ನಮ್ಮ ಮಂಚ ಎಲ್ಲ.
ಏ, ಏ, ಏ.
ನಮ್ಮ ಮಂಚ ಎಲ್ಲ ಹೋಯ್ತು.
ಅಯ್ಯೋ ಡುಮ್ಮಿ, ಹಿಡ್ಕೋ ಚಡ್ಡಿ ಹಾಕ್ಸ್ಕೋ, ಮುಸ್ಕೋ ಚಡ್ಡಿ ಹಾಕೋ.
ಈ ಚಡ್ಡಿ ಕೊತ್ತು.
ಚಡ್ಡಿ ಹಾಕೋ. ಥೂ ಕೊಳಕ್ ಮುದವೆ.
ಚಡ್ಡಿ ಹಾಕಬಿಡು.
ಚಡ್ಡಿ ಹಾಕೋ. ಚಡ್ಡಿಲಿ ಓಡಿಸ್ಕೊಂಡು ಚಡ್ಡಿ ಹಾಕೋ. ಏ ನಿಮ್ ಮನೆ ಕಂಡ್ರೆ ನಗ್ಗೋಯ್ತೆ ಕಂಡ್ ಬಿಡು ಡುಮ್ಮಿ.
ಚಡ್ಡಿ ಹಾಕ ಬತ್ತ.
ಚಡ್ಡಿ ಹಾಕೋ, ಫಸ್ಟ್ ಚಡ್ಡಿ ಹಾಕೋ.
ವಿಡಿಯೋ
ಮದ್ವೆಗೆ ಹೋದ್ರೆ ಚಡ್ಡಿ ಹಾಕೋ ಹೋಗ್ಬಾರ್ದಾ? ಕಿತ್ತೋದವಳೆ. ಥೂ ಮುದವಿ.
ಕೊಡ್ಬೇಡ ಕಣ್ರೆ, ಮಂಚ ಹಾಸ್ಕನ ಇದೆ.
ಯಾಸ್ಕೇನು ಕೊಡಕ್ಕಿಲ್ಲ, ಏನೋ ಕೊಡಕ್ಕಿಲ್ಲ ಕಣ್ ಹೋಗು. ಇಲ್ಲಿ ನೋಡಿ ಹೆಂಗೈತೆ, ನಾನೇ ಮನಿಕತ್ನಿ ಇದ್ರ ಮೇಲೆ.
ಇಲ್ಲಿ ನೋಡು, ಮುಚ್ಬಿಟ್ಟು ಮನಿ ಕಳೋದಿ ನೋಡು.
ಇಲ್ಲಿ ನಾನೇ ಮನಿಕತ್ನಿ. ಬಿಡವ, ನಾವೇ ಮನ್ಕೊಳವ, ಈ ಮುದವಿಗೆ ಬೇಡ ಕೊಡೋದು. ಸೀರೆನ ಎಲ್ಲ ಕೆಳಿಕ್ ಹಾಕೊಂಡ್ ತುಳ್ದಿ ತಟ್ಟೆ ಒಳಿಕೆಲ್ಲ ಹಾಕ್ಬಿಟ್ಟು ಮಡಗಿದ್ಲು ಕಣವ ನಿಜವಾಗ್ಲೂ. ವಾ, ನಾನೇ ಸುಳ್ಳು ಹೇಳಿ ಕಿತ್ತೋದವಳೆ. ಗಂಡೈಕ್ಳು ಕಟಿಂಗ್ ಮಾಡ್ಸೋದ್ ನೀನ್ ಯಾಕ್ಲ ಬಂದಿದ್ಯಾ? ಇದಂಗ್ ಮುದವೆ. ಏ ಎದ್ದೋಗು, ಗಂಡೈಕ್ಳು ಕಟಿಂಗ್ ಮಾಡ್ಸೋದಿಲ್ಲಿ ನೀನ್ ಯಾಕೆ ಬಂದಿದ್ಯಾ?
ಅಣ್ಣ, ಒಂದ್ ಹೀಟರ್ ಮಿಷಿನ್ ಕೊಡಿಲ್ಬೇಕು.
ಏನ ಹೀಟ್ರ್ ಮಿಷಿನ? ಹೀಟ್ರ್ ಮಿಷಿನ್ ಯಾಕ್ಲಾ? ಥೂ ಮುದವಿ ಕಣೋಗು. ಗೈಸ್, ಹುಲ್ಲಳಿಗೆ ಕಟಿಂಗ್ ಮಾಡ್ಸಕ್ ಬಂದಿದೆ. ಇಲ್ಲಿ ಗಂಡೈಕ್ಳು ಕಟಿಂಗ್ ಮಾಡ್ಸೋ ಜಾಗಕ್ಕೆ ಈ ಮುಂಡನು ಬಂದವಳೆ, ಕುಳ ಮುಂಡ. ನಿನ್ ಜನ್ಮ ನಾಯಿ ಒಳಲಕ್ಲ.
ನಾನು ಎಮರ್ಜೆನ್ಸಿ ಎಲ್ಕೋ ಹೋಗ್ಬೇಕು, ಚಾರ್ಜರ್ ಇಲ್ಲ ಅಲ್ಲಿ.
ಏ ಫೋನ್ ಹೀಟ್ರ್ ಕೊಟ್ಟಿಲ್ವ ತಗೊಬರಗಲೇ.
ಇಲ್ವಾ?
ಅಲ್ಲ, ಈ ಗಂಡಸ್ರು ಮಧ್ಯೆ ಹಿಂಗ್ ಬಂದಿದ್ಯಲ್ಲ, ನಿಂಗೆ ನಾಚಿಕೆ ಮನ ಮರ್ಯಾದೆ ಇಲ್ವಾ? ಕಿತ್ತೋದವಳೆ. ಥೂ ಮುದವೆ.
ಇಲ್ಲ, ಹಾಕು ಚುಚ್ಚು. ಗೈಸ್, ಈ ಮುದವಿ ಫೋನು ನೀರು ಬಿದ್ಬಿಟ್ಟು ಹೊಂಟೋಗೈತಂತೆ. ಅದಕ್ಕೆ ಇಲ್ಲಿ ಕಟಿಂಗ್ ಶಾಪಿಗೆ ಬಂದು ಹೀಟ್ರ್ ಮಿಷಿನಲ್ಲಿ ಹೀಟ್ ಮಾಡ್ಕೊಂಡು ಚಾರ್ಜರ್ ಮಾಡ್ಕೊತಾಳಂತೆ ಅಲ್ವಾ? ತಗೋ. ಇಲ್ಲ, ಹಿಂಗ್ ಕೆಳಗಿಟ್ರೆ ಏನಾಗಲ್ಲ?
ಬೈ, ಹೆಂಗ್ ಬೈ, ಏನಾಗದು?
ಹಿಂಗ್ ಮಾಡಿದ್ರೆ ಚಾರ್ಜರ್ ಐತೆ ಅಂತ ಯಾರೆಲ್ಲ ಹೇಳಿದ್ದು ನಿಂಗೆ? ಇಲ್ಲ ಮಿಂಟ್ಲ ನನ್ನ ಮಗನೇ. ಥೂ, ಮುದವಿ ಕಣೋ.
ಯಾವ?
ಏನು ಮಾಡ್ತೀಯಾ?
ಬಿಸಿಲಲ್ಲೆಲ್ಲ ಬರ್ತಾ ಇದೀವಿ, ಬಿಸಿಲು.
ನಿಂಗೆ ಏನ್ ಅನ್ಸುತ್ತೆ ಅದು ಮಾತಾಡ್ಬಣ್ಣ. ಇನ್ನೊಂದ್ಸಿ ಮುಂದಕ್ಕೆ ಬಣ್ಣ, ಜೋರಾಗಿ ಮಾತಾಡೋಣ. ನಿಂಗೆ ಏನ್ ಅನ್ಸುತ್ತೆ ಅದು ಮಾತಾಡೋಣ. ಇದನ್ನ ತಗೊಂಡು ಯೂಟ್ಯೂಬಲ್ಲಿ ಹಾಕ್ತೀನಿ. ನಿನ್ ಇಷ್ಟಪಟ್ಟಂಗೆ, ರೈತ ಇಷ್ಟಪಟ್ಟಂಗೆ ಯೂಟ್ಯೂಬ್ಗೆ ಹಾಕ್ತೀನಿ ಅಣ್ಣ.
ಏನು ಬಿಸಿಲು, ಈ ಬಿಸಿಲು ತಡ್ಕೊಳಕ್ಕಾಗಲ್ಲ. ನಾವು ರೈತರು. ಈಗ ಇಷ್ಟೊತ್ತೆಲ್ಲ ಎಲ್ಲ ಬೆಳಿಗ್ಗೆ ಹೋಗಿ 12 ಗಂಟೆಲಿ ಹೋಗಿ ಬೆಳಿಗ್ಗೆ 9 ಗಂಟೆಗೆ ಹೋದವರು ಸಂಜೆನು ಕಲ್ಸುರ್ದು. ಏನು ಈ ಬಿಸಿಲು ದಾಗ ತಡ್ಕೊಳಕ್ಕಾಗಲ್ಲ. ಯಾವ ನೀರು ಕುಡಿದ್ರು ತಣ್ಣಗಾಗಲ್ಲ, ಕೋಲ್ಡ್ ಇಲ್ಲ, ಎಲ್ಲ ಹಿಂಸ. ಏನಪ್ಪ ರೈತರು ಬದುಕೋದು ಹೆಂಗಪ್ಪ? ಹೇಳಪ್ಪ ರೈತರಿಗ.
ಹೌದೌದು, ಬದುಕೋದು ಕಷ್ಟ ಅಣ್ಣ.
ಆಯ್ತು, ತರಕಾರಿ ಸ್ವಾರ ಬೆಳೆದಿವಿ, 3 ರೂಪಾಯಿನ ಮೇಲೆ 1 ರೂಪಾಯಿನೂ ಏರ್ತಾ ಇಲ್ಲ.
ಹಾ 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 ಸೊರಕಾಯಿ 3 ರೂಪಾಯಿ ಬರೀ.
ಬರೀ 3 ರೂಪಾಯಿ.
ಅಯ್ಯ,
ಗನ್ನಸ್ಕೋದ್ರೆ ಕೇಳೋರಿಲ್ಲ. 3 ರಾತ್ರ 2 ರಾತ್ರಿ ಏನಕ್ಕೆ ಬೆಳಿಬೇಕಪ್ಪ ಹಿಂಗಾದ್ರ?
ಏನಕ್ಕೆ ಬೆಳಿಬೇಕು ಅಲ್ವಾ? ನೀನ್ ಸಾಯ, ನಾನ್ ಸಾಯ, ಮನ್ಮಕ್ಳೆಲ್ಲ ಪಾಳಿಲ್ಲ ಅಲ್ಕುಳ್ ಸಾಯ.
ಎಲ್ಲ ಎಲ್ಲ ಪಾಲೆ ಇಟ್ಕೊಂಡು ಎಲ್ಲ.
ಸರಿ ಬನ್ನಿ ಅತ್ತಿ, ಕರ್ಕೊಯ್ತೀನಿ ಒಟ್ಟಿಗೆ.
ಹಾಂ, ನಾವು ಇದು ಬೇಡ ಸರಿಯಪ್ಪ, ಬೇಡ ಬೇಡ.
ಬಣ್ಣ ಊರ್ಗೆ ಎಳ್ನೀರು ಕಿತ್ಕೊಳ್ಳೋಣ ಬಂದ. ಗೈಸ್, ನಿಲ್ಸ್ ಮಾತಾಡ್ಸಿದ್ಕೆ ಒಂದು ಎಳ್ನೀರಾಯ್ತು. ಬಣ್ಣ ಬಣ್ಣ ಅತ್ತ ಅತ್ತ ಅತ್ತ. ಗೈಸ್, ಹಳ್ಳಿಯವ್ರ ಮನ್ಸು ಬೆಣ್ಣೆ ತರ ಅಂತ ಹೇಳೋದು ಇದಕ್ಕೇನೆ. ಓ ಓ ಓ ಓ ಓ ಓ, ಹೊಂಟೈತಲ್ಲ ನಾನು ಒಯ್ತಿದ್ದ ಒಂದು ಗಾಡಿನ ನಿಲ್ಸ್ಬಿಟ್ಟು ಎಳ್ನೀರು ಕುಡ್ಸಿ ಕಳಿಸ್ತವ್ರೆ. Thank you ಅಣ್ಣ.
ಹಾಂ, thank you,
<laughs> ನಾನು thank you ಹೇಳ್ಬೇಕು, ನೀವು welcome ಅನ್ಬೇಕು.
welcome.
Welcome. ಇದು ಗೈಸ್ ಹಳ್ಳಿ ಮನಸ್ಸು, ರೈತರ ಮನಸ್ಸು ಇದೇನೆ. ಬೆಣ್ಣೆ ಇದ್ದಂಗೆ ನಮ್ಮ ರೈತರ ಮನಸ್ಸು. ಹಾ ಹಾ, ಕೆಂದೆಳ್ನೀರು. ಅಮ್ಮ ನೀರು ಕೊಡುವ ಇದ್ಯಾಕೆ ಸಿಕ್ಕಲ್ಲ ಅಮ್ಮ? ಏನ್ಡೆಡೆ? ಹ್ಞೂ ಕಣಪ್ಪ, ಸಿಕ್ಕಾಪಟ್ಟೆ ರಶ್ ಇದ್ರು. ಬೊಮ್ಮ ನೀರು ಕೊಡು ಇದ್ಯಾಕೆ?
ಆಚೆ ನೋಡಿ, ಕಟಿಂಗ್ ಮಾಡಿಸ್ಕೊಂಡು ಯಾರು ಮುಡ್ಸ್ಕೊಳಕ್ ಒಳಕೋತಿದ್ಯಾ?
ಸರಿ ನಡಿ ಮತ್ತೆ ನೀನ್ ಅತ್ತಗೆ. ನನ್ಗೆ ಹೇಳಿದ್ರೆ
ಯಾವ ಕಟಿಂಗ್ ಮಾಡಿಸ್ರೆ ಹೆಂಗಿತ್ತು ಹಂಗೆ ಬಂದ.
ಕಟಿಂಗ್ ಇದೆ ಕಣಮ್ಮ ಸ್ಟೈಲು.
ಇಷ್ಟ ಇಲ್ಲ ಅಂದ್ರೆ.
ಏನ್ ಮಗ್ಲೇ? ಶರತ್ ಮಾವಂಗೆ ಬಾಗಿಲು ತೆಗಿಯಲೇ ಕಳಿ, ಬಾಗಿಲು ತೆಗಿ, ಬಾಗಿಲು ತೆಗಿ. ಕಾರ್ ತಗೊಂಬಂದವನಿಗೆ ಬಾಗಿಲು ತೆಗಿ. ನಿಂಗೆ ಕಾರ್ ತಗೊಂಬಂದವನಿಗೆ ಬಾಗಿಲು ತೆಗಿ ಮಗ್ಲೇ. ಬಲೂನ್ ಬೇಕಾ, ಕಾರ್ ಬೇಕಾ? ಏನೋ ಶಿಷ್ಯ ಸಮಾಚಾರ? ಲೇ ತೆಗಿಯ, ತೆಗಿ ಮೂದಾವಿ.
ಒಂದ್ ನಿಂಕ್ರ ಕಟಿಂಗ್ ಮಾಡ್ಸಿಲ್ವಲ್ಲ ಸರತು? ಆ ಯಾವ್ದೇ ಮೂರ್ ಮೂರ್ ಜನಕ್ಕೂ ಯಾತಕ್ಲ ಹೋದ ಈ.
ಥೂ ಮೂದೇವಿ.
ತಿರಿಕು ಹಿಂದಕ್ಕೆ ಸರತ್ ಆಯ್ತು.
ಗಳಗಳಿಗೂ ದೇಕಿಂಗ್ ತೆಗ್ದಿ ಅಂತ. ಯಪ್ಪ, ಎಂತ ಡ್ಯಾಡಿ. ತೆಗೆಯಮ್ಮ. ಏನಮ್ಮ? ನಾನು ನೀನು ಮಮ್ಮಿ ಒಂದು ರೀಲ್ಸ್ ಮಾಡುವ.
ಏನ್ ಹೇಳು, ಯಾವ್ದ್ರ ಬಗ್ಗೆ?
ಅಪ್ಪ, ನಂಗೆ 5 ಲಕ್ಷ ರೂಪಾಯಿ ಬೈಕ್ ಬೇಕು, ಬೈಕ್ ಬೇಕು ಅಂತ ಕೇಳ್ತೀನಿ ನಾನು. ಅದಕ್ಕೆ ನೀನು
ತಕೊಡ್ಬೇಕಣಪ್ಪ, ತಕೊಡ್ತೀನಿ ಅನ್ಬೇಕಾ?
ಹಂಗನ್ಬೇಡ. 5 ಲಕ್ಷ ರೂಪಾಯಿ ಬೈಕ್ ಕೇಳಿದ ತಕ್ಷಣ ಸೂರ್ಯವಂಶ ಫಿಲಮಲ್ಲಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊ ಬಂದ್ಬಿಟ್ಟು, ಈ ಮನೆಗೂ ಅವನಿಗೂ ಯಾವುದೇ ಸಂಬಂಧ ಇಲ್ಲ, ಅವನೊಬ್ಬ ಅಪ್ರಯೋಜಕ ಅಂತ ವಿಷ್ಣುವರ್ಧನ್ ಅವ್ರು ಹೇಳ್ತಾರಲ್ಲ, ಹಂಗೆ ನೀನು ಡೈಲಾಗ್ ಹೇಳ್ಬೇಕು. ಹೇಳು ಒಂದ್ಸತಿ, ಹೆಂಗ್ ಹೇಳ್ತೀನಿ ನೋಡ್ತಿ, ಹೆಂಗ್ ಹೇಳು? ಅವನೊಬ್ಬ ಅಪ್ರಯೋಜಕ.
ನೀನೇನು ಹೇಳ್ಬೇಡ, ಅಪ್ ಮಾಡು.
ಹೇಳಪ್ಪ, ನೀನ್ ಚೆನ್ನಾಗಿ ಹೇಳ್ತೀಯ.
ಅವನೊಬ್ಬ ಅಪ್ರಯೋಜಕ, ಈ ಮನೆಗೂ ಅವನಿಗೂ ಏನು ಸಂಬಂಧ ಇಲ್ಲ, ತೊಲ್ಗೋಗು.
ಮತ್ತೆ ತಿರ್ಗಾ ಹಿಂಗೆ ಹೇಳ್ಬೇಕು. ನೀನ್ ಆ ಥರ ಹೇಳಿದ್ಮೇಲೆ ಮಮ್ಮಿ ರೀ ಅಂತದೆ, ಅವಾಗ ಮುಚ್ಚು ಬಾಯ್ ಸದ್ದು ಅಂತ ನೀನ್ ಹೇಳು, ಆಯ್ತಾ?
ನೀನು ಒಬ್ಬ ಅಪ್ರಯೋಜಕ, ತೊಲ್ಗೋಗು ಆಚೆ.
ಇದು ಐರನ್ ಮಾಡ್ಕೊಡ್ತೀನಿ ಬಿಡಪ್ಪ. ನೀ ಹೇಳು.
5 ಲಕ್ಷ ಗಾಡಿ ತಗೊಡ್ಬೇಕಾ ನಿನ್ಗ? ಸ್ವಂತ ದುಡ್ಮೆಯಿಂದ ದುಡ್ಮೆ ಮಾಡ್ತಕೋ, ಇಲ್ಲ ಅಂದ್ರೆ ಮನೆ ಬಿಟ್ಟು ಹೋಗು. ನೀನೊಬ್ಬ ಅಪ್ರಯೋಜಕ, ನಿನ್ ಮೂತಿಗೆ 5 ಲಕ್ಷ ಗಾಡಿ ಬೇಕಾ? ಹೋಗ ಆಚೆ.
ಗೈಸ್, ಇವಾಗ ನಮ್ಮ ಅಪ್ಪನ ಬಟ್ಟೆ ಐರನ್ ಮಾಡ್ಬಿಟ್ಟು ನಮ್ಮ ಅಪ್ಪನ ಕೈಲಿ ಒಂದು ರೀಲ್ಸ್ ಮಾಡಿಸ್ಬೇಕು. ಗೈಸ್, ರೀಲ್ಸ್ ಮಾಡಕ್ಕೆ ಈ ಬ್ಯಾಗ್ ಒಳಗಡೆ ಲಗೇಜ್ ತುಂಬಂಗೆ ರಗ್ ತುಂಬ್ತವನಿ. ನಮ್ಮ ಅಪ್ಪಂಗೆ ಎತ್ಕೊಡ್ತೀನಿ ಬಪ್ಪ. ಇಲ್ಲ ಇಲ್ಲ, ಸುಮ್ಮನೆ ಬ್ಯಾಗ್ ಹಿಡ್ಕೊ ಬಾ ಅಷ್ಟೇ. ಹಾ, ನೀನು ಬ್ಯಾಗ್ ಹಿಡ್ಕೊ ಓಡ್ ಬಪ್ಪ, ನೀನು ಬಪ್ಪ. ಕ್ಯಾನ್ ಅಮ್ಮ, ನೀನು ಏನಾಯ್ತು ಏನಾಯ್ತು ಅಂತ ಮಮ್ಮ.
ಮುಂದೆ ಈ ಮನೆಗೂ ಇವನ್ಗೂ ಯಾವ ಸಂಬಂಧ ಇಲ್ಲ.
ಈ ಬೊಮ್ಮ, ಅಪ್ಪ ಅಲ್ಲಿಂದ ಬ್ಯಾಗ್ ಹಿಡ್ಕೊ ಬರ್ತದೆ, ಅಪ್ಪ ಅಲ್ಲಿಂದ ಬ್ಯಾಗ್ ಹಿಡ್ಕೊ ಬರ್ತದೆ. ನೀನು ಅಲ್ಲಿ ಆ ಅಪ್ಪನ ಹಿಂದೆಯಿಂದ ಏನಾಯ್ತ್ರಿ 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 ಅನ್ಕ ಬಾ ಅಷ್ಟೇ. ಅರ್ಥ ಆಯ್ತಾ? ಸರ್ಮಣ್ಗೆ ಹಿಡ್ಕೊ ಬಾ, ಚೆನ್ನಾಗಿರುತ್ತೆ. ಇನ್ನು ಜಾಯ್ನ್ ಆಗಮ್ಮ ನೀನು. ಏನಾಯ್ತು? ಅಯ್ಯೋ, ಜಾಯ್ನ್ ಆಗಮ್ಮ.
ಅಯ್ಯೋ, ಏನೈತ್ರಿ, ಏನೈತ್ರಿ?
ಪಾಪ, ಹಾ, ನೀನು.
ಅಯ್ಯೋ, ಏನೈತ್ರಿ, ಏನೈತ್ರಿ?
ಅಪ್ಪ, ಅದೇ ಪರಕಾಯ ಪ್ರವೇಶ ಮಾಡ್ಬಿಟ್ಟಿದ್ಯ. ಈ ಸರ್ಮಣಿಗೆ ಗಿರ್ಮಣಿಗೆ ಉಂಟ್ಕಿಂಟದ್ದು ಇದಕ್ಕೆ ಅಪ್ಪ ಮನೆಯಿಂದ ಆಚೆ ಹೋಗ್ಬಿಟ್ಟು ಹಂಗ್ ಮಾಡೋದ್ ಕಣಪ್ಪ. ನೀನ್ ಯಾಕಪ್ಪ ಇಲ್ಲೇ ಎಸಿದಿದ್ಯಾ?
ಆಚ್ಕೋಗಿ.
ಇಲ್ಲ ಇಲ್ಲ ಕಣೀರು, ಇಲ್ಲೇ ಬೇಕು. ಎದಳು ಮ್ಯಾಕೆ, ಒಂಚೂರು ಎದಳು ಮ್ಯಾಕೆ. ಏನಿಲ್ಲ ಕಣಂತೆ. ಅಪ್ಪ, ಅಪ್ಪ, ಇಲ್ಲೇ ಎಸಿಬೇಡ ಕಣಪ್ಪ, ಬ್ಯಾಗ್ನ ಸುಮ್ಮನೆ ಇಟ್ಕಬಾ ಅಷ್ಟೇ. ಕಿತ್ಕೋ ಬ್ಯಾಗ, ಎತ್ಕೋ ಬ್ಯಾಗ. ಅಮ್ಮ, ನೀನ್ ಅಪ್ಪ, ಅಪ್ಪ, ನೀನ್ ಬ್ಯಾಗ್ ಹಿಡ್ಕೊ ಬಪ್ಪ, ಎಸಿಯಕ್ ಹೋಗ್ಬೇಡ. ಈ ಸುಮ್ಮನೆ ಕೋಪದಿಂದ ಬಾ. ಏನಾಯ್ತ್ರಿ ಏನಾಯ್ತ್ರಿ ಅಂತ ನೀನ್ ಅಪ್ಪನಿಂದ ಬಾ. ಇಲ್ಲಿಂದ ಇಲ್ಲಿಂದ ಜಾಯ್ನ್ ಆಯ್ತಾ ಇರ್ಬೇಕು. ಅರ್ಥ ಆಯ್ತಾ? ಹಾ, ಜಾಯ್ನ್ ಆಗಮ್ಮ.
ಅಯ್ಯೋ, ಏನಾಯ್ತು, ಏನಾಯ್ತು, ಏನಾಯ್ತು? ಅಯ್ಯೋ, ಏನಾಯ್ತು? ಯಾಕೆ ಯಾಕೆ ತಗೊಂಡಿದ್ರಿ? ಏನಾಯ್ತು?
ಇರಪ್ಪ, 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 ಇರಪ್ಪ. ಜಾಸ್ತಿ ಬೇಗ ಮಾಡ್ಬಿಡ್ಬೇಡ, ಇರಪ್ಪ. ಅಮ್ಮ, ನೀನ್ ನಗಿಬೇಡ ಸುಮ್ಮನೆ. ಬಪ್ಪ.
ಎಸೆಯಪ್ಪ ಬೇಗ. ರೀ ಏನಮ್ಮ ನೀನು?
ಸದ್ದು, ಈ ಮನೆಗೂ ಇವನಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಇವನೊಬ್ಬ ಅಪ್ರಯೋಜಕ. ತೊಲಗು ಹೋಗು ಆಚೆ.
ಸರಿ, ಹೆವಿ ಸೀರಿಯಸ್ ಆಗಿ. ಇವನೊಬ್ಬ ಅಪ್ರಯೋಜಕ, ಈ ಮನೆಗೂ ಇವನಿಗೂ ಯಾವುದೇ ತರ ಸಂಬಂಧ ಇಲ್ಲ, ಸದ್ದು ಅಂತ ಹೇಳ್ಬಿಟ್ಟು ಮಾಡು. ಇರಪ್ಪ, ಹಿಂದಕ್ಕೆ ಹೋಗಪ್ಪ ಒಂದ್ ಸ್ಟೆಪ್. ಯಮ್ಮ, ನೀನ್ ಅಪ್ಪನ ಹಿಂದೆ ಮಮ್ಮ, ಇದ್ಯಾಕಮ್ಮ ಹಿಂಗ್ ಆಡ್ತೀಯ? ಹ್ಞೂ, ಸೀರಿಯಸ್ ಆಗಿ ಈ ಮುಂದೆ ನೋಡಪ್ಪ, ಕ್ಯಾಮ್ರಾ ನೋಡ್ಬೇಡ. ಬಪ್ಪ.
ರೀ.
ಇವನೊಬ್ಬ ಅಪ್ರಯೋಜಕ. ಇನ್ ಮುಂದೆ ಈ ಮನೆಗೂ ಇವನಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇವನ್ ಮಾತಾಡ್ಸ್ಬೇಡಿ, ಇವನ್ ಮುಖ ಕೂಡ ನೋಡ್ಬಾರ್ದು.
ಅಪ್ಪ, ಇದೊಂದು ಲಾಸ್ಟ್ ಕ್ಲಿಪ್ ಬಪ್ಪ.
ಇಲ್ಲೇ ಮಾಡ್ತಾನೆ, ಕುಂತಂಗೆ ಮಾತಾಡ್ತೀನಿ, ವಾಯ್ಸ್ ಸೆಟ್ ಮಾಡ್ಕೊ.
ಅಪ್ಪ, ಪ್ಲೀಸ್ ಕಣಪ್ಪ.
ಇಲ್ಲೇ ಮಾಡ್ಕೊ.
ಮಾಡ್ಬೋದಲ್ಲ, ಎಸ್ತಿರೋದು ಈಗ ಸೆಟ್ ಮಾಡ್ಕೋ ಒಳಗ್.
ಅಮ್ಮ, ಹೆಂಗಮ್ಮ ಇತ್ತ?
ಬಲ್ಲೆ ಮಾಡಿದ್ರೆ ಸೆಟ್ ಮಾಡಿದಿ, ಮನೆ ವರ್ಷಂಗ ಇದ್ ಮಾಡಕ್ಕಾಗಲ್ವಾ?
ಅಮ್ಮ, ಇದು ಹೆಂಗೂ ಸೆಟ್ ಮಾಡಕ್ ಆಗಲ್ಲ. ಇದು ಅದೇ ಬೇರೆ ಸೂರ್ಯವಂಶ ಫಿಲಮ್ ಅಲ್ಲಿ ಮಾಡೋರಲ್ಲ, ಹಂಗ್ ಮಾಡೋದು ಅಷ್ಟೇ ಕಣ್ಬಾ. ಅಪ್ಪ ಪ್ಲೀಸ್ ಬಪ್ಪ, ಇನ್ನೊಂದು ಟೇಕು ಕಣಪ್ಪ, ಕ್ಯಾಮ್ರಾ ನೋಡ್ಬೇಡ ಅಷ್ಟೇ, ಪ್ಲೀಸ್ ಬಪ್ಪ. ಇದು ನಮ್ಮ ಅಪ್ಪ ಬ್ಯಾಗ್ ಮಾತ್ರ ಸರ್ ಸರ್ ಸಿತ್ತೆ ಗೈಸ್, ರೀಲ್ಸ್ ಮಾಡು ಅಂದ್ರೆ. ಹಾ, ಬಪ್ಪ.
ಸತ್ತು, ಇವನೊಬ್ಬ ಅಪ್ರಯೋಜಕ. ಈ ಮನೆಗೂ ಇವನಿಗೂ ಯಾವ ರೀತಿಯ ಸಂಬಂಧ ಇಲ್ಲ. ಇನ್ ಮುಂದೆ ಏನೇ ನಡೆದ್ರು ಈ ಮನೇಲಿ ಹೇಳಕ್ ಮಾತಾಡಕ್ ಕೂಡ್ದು ಇವನ್ ಜೊತೆ. ಇವನ್ 5 ಲಕ್ಷ ಗಾಡಿ ಬೇಕು, ಗಾಡಿ ಗಾಡಿ ತೊಲಗೋದ ಆಚೆ.
ಬಾ ಒಳಗಡೆ ಅಂತ ಮಮ್ಮನ್ ಕರ್ಕ ಬಾ. ಅಮ್ಮ, ನಿಂತ್ಕೊ ಬಮ್ಮ.
ಹೇಳ್ಬಾರ್ದು.
ನಡಿ ಒಳಗೆ.
ನಡಿಯ ಒಳಗೆ.
ನಡಿಯ ಒಳಗೆ ಅಂದ್ಬಿಟ್ಟು ಕರ್ಕೊ ಹೋಗ್ಬೇಕಣಪ್ಪ ಅಮ್ಮನ್ನ. ಗೈಸ್, ಕೊನೆಗೂ ಒಂದು ವಿಡಿಯೋ ಸುಮಾರಾಗಿರೋದು ಗೊತ್ತು. ಬ್ಯಾಗ್ ಒಳಿಕೆ ದಿಮ್ ತುಂಬ್ಕೊ ಹೋಗಿದಿ, ಬ್ಯಾಗ್ ಒಳಗಿರೋದು. ಈ ಕತೆ.
ಸ್ಕೂಟರ್ ತಗೊಂಡು.
ನಾನೆಲ್ಲಿಗೋನಮ್ಮ?
ಈಗ ತಾನೇ ಬರ್ತೀನಿ ಅಂದಿಲ್ಲ.
ಎಲ್ಲಿಗೂ ಗೊತ್ತಿಲ್ಲ ಕಣೀರು, ಇದ್ಯಾಕೆ ಹಿಂಗ್ ಆಡ್ತಿದ್ಯಾ?
ಏ, ಮುಂದೆ ಫೋನ್ ಮಾಡ್ಬಿಟ್ಟದ ಏನ್ ಸರಿಯಾಗಿ ಹೇಳು. ಇವಾಗ ಮಾರ್ಕೆಟ್ ಮುದೇವಿ ಹೋಗು. ಹೋಗ ಮುದೇವಿ, ನಿಮ್ಗೆ ಯಾರು ಅಂಕ ಸಂಕ ಹೇಳೋರು ಕೇಳೋರು ಯಾರು ಇಲ್ಲ ಕಣ್, ಹೋಗ ಮುದಗಳೇ.
ಯಾ ಬೈಬೇಡ ಇರಮ್ಮ, ಯಾಕಮ್ಮ ಹಿಂಗ್ ಆಡಿಯ? ಎಲ್ಲಿ ಗಾಯ ಆಗಿರೋದು? ಏನಾಯ್ತು? ಎಲ್ಲಿ ಗಾಯ ಆಗೈತೆ ಮಗಳೇ? ಅಯ್ಯೋ, ಯಾವುದು ಮಗಳೇ? ಅಯ್ಯೋ, ನನ್ ಚಿನ್ನು. ಗೈಸ್, ನಿಮಗೆ ಎರಡು ಕರ್ನಾಟಕದ ಮುತ್ತು ರತ್ನಗಳನ್ನ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಹೆಂಗೆ ಪರಿಚಯ ಗೈಸ್? ಚೆನ್ನಾಗಿತ್ತು ಗೈಸ್ ಪರಿಚಯ. Bro, hi.
ನಮಸ್ತೆ, hi.
I love you bro. Bro, ನೋಡ್ಕೊಳ್ಳಿ. ಹೆಂಗಿತ್ತು ಓಪನಿಂಗ್ ಟ್ವಿಸ್ಟ್? ಹೋಗಿ ಬ್ರಾ.
ಬರ್ತೀವಿ, ಬರ್ತೀವಿ.
ಹೆಂಗಿತ್ತು? Guys, welcome home. <laughs> ಅಯ್ಯ, ಯಾರ್ರೀ ಅದೊಂದು ಕೂತಿರೋದು?
ನಿದ್ದೆ ಬರ್ತೈತೆ ಗೈಸ್ ನಂಗೆ.
ಮನಿಕ ಬಿಡಿ.
ಕೈಯೆಲ್ಲ ನೋಯ್ತೈತೆ.
ಇಲ್ಲೇ ಸಬರಲ್ಲೇನೆ ಯಾರೋ ಹುಚ್ಚಿ ಕೂತವಳೆ, ಯಾರೋ ಹುಚ್ಚಿ ಮಲ್ಗೋಳೆ ಅಂದ್ಬಿಟ್ಟು ಹೊಂಟೋಯ್ತಾರೆ. ಗೈಸ್, ನಿಮ್ಗೆ ಹೆವಿ ಇಂಟೆಲಿಜೆಂಟ್ ಪರ್ಸನ್. ಬ್ರೋ, ನೀವು ಕಾಣಿಸಲ್ಲ ಬ್ರೋ, ಅದಕ್ಕೆ ನಾ ಫ್ಲಾಶ್ ಲೈಟ್ ಆನ್ ಮಾಡಿದ್ದೀನಿ ಬ್ರೋ. ನಂಗಿಂತ ಕರ್ಕ ಬ್ರಾ. ಬ್ರೋ, ಚೆನ್ನಾಗಿದ್ದೀರಾ ಬ್ರೋ? ಇದು 2K 2. ಓ, ಹಾಯ್. ಇವ್ರು ನಮ್ಮ
Thank you bro, thank you bro. ಇವಾಗ ವಿಡಿಯೋ ನೋಡಿದ್ರಾ bro? Thank you bro, thank you.
Hunsur bro.
ಹೌದಾ? ಎಲ್ಲಿ ಹೊರಟ್ರಿ ಬ್ರೋ?
ಹುಣಸೂರಿಗೆ.
ಸಿಗೋಣ ಬ್ರೋ, ಬೈ.
ಸುಮ್ಮನೆ ಮಾತಾಡ್ಕೊಂಡು ನಿಂತ್ಕೊಬಿಡ್ಬೇಡಿ ಗೈಸ್. 10 ನಿಮಿಷ ಅಂದ್ರೆ ಮ್ಯಾಕ್ಸಿಮಮ್ ಒಬ್ಬ ಮನುಷ್ಯ ಅರ್ಧ ಗಂಟೆ ಕಾಯಿಸ್ಬೋದು. ಬಟ್ ಇವರು 10 ನಿಮಿಷ ಅಂದ್ರೆ 2 ಗಂಟೆ ಕಾಯಿಸ್ತಾರೆ. ಏ, ಬ್ರಾ. ಇಲ್ಲ ಬ್ರಾ, ರಕ್ತ ಬರ್ಸ್ಬಿಡ್ತೀರಾ ಬ್ರಾ ನೀವು? ಕಣ್ಣಲ್ಲಿ ನೀರು ಬರ್ಸಲ್ಲ ಬ್ರಾ, ರಕ್ತ ಬರ್ಸ್ತೀರಾ ಬ್ರಾ.
ಸೀರಿಯಸ್ ಆಗ್ಬಿಡಿ ಬಾಬ್ರ, ಇಷ್ಟಿಷ್ಟಕ್ಕೆಲ್ಲ ಏನು?
ಎಲ್ಲಿ ನೋವೈತೆ ಬ್ರೋ ಮನ್ಸಿಗೆ. ಗೈಸ್, ಮೈಸೂರು ಸಬರ್ ಬಸ್ ಸ್ಟ್ಯಾಂಡಿಂದ ನಮ್ಮ ಖರ್ಗೆ ಮೇಲೆ ತೇಜಸ್ ಅವರು ನಿತ್ಯ ಅವ್ರನ್ನ ಕೂರಿಸ್ಕೊಂಡು ನಮ್ಮ ಹಟ್ಟಿಗೆ ಕರ್ಕೊಯ್ತೀವಿ ಗೈಸ್ ಅಷ್ಟೇ. ಗೈಸ್, ಇವಾಗ ಟೈಮು 11 ಗಂಟೆ. ಇವಾಗ ಕರ್ಕ ಬಂದು ಹಟ್ಟಿಗೆ ಬಿಟ್ಟೆ. ನಮ್ಮವ್ವ ಪಾಪ ಬೇಜಾರಾಗಿ ಮನ್ಸಲ್ಲೇ ಎಷ್ಟು ಬೈಕೊಂಡಿರ್ತೀಯ ಅಂತ I know mummy.
Daddy.
ಮಲ್ಕೊಂಡಿದ್ದಪ್ಪ ಇದಲ್ಸ್ನಾ? ಏನು ಹೊಸ್ದಲ್ವಲ್ಲ ಇದು, ಉಗಿಸ್ಕೊಂಡು ಚಂದಾಗಿ. ಗೈಸ್, ನಮ್ಮ ಅಮ್ಮಂಗೆ ಮನ್ಸಲ್ಲೇ ಬೈಕತ್ತೈತೆ ಗೈಸ್, I know that. ನೋಡಿ, ಇವಾಗ ಆಚೆ ತೆಗೆದ್ಬಿಟ್ರು.